ಹಾಯ್, ನಮಸ್ಕಾರ. ನಾನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ವಿಶ್ವವಿಖ್ಯಾತ ಮೈಸೂರು ದಸರಾ ಆರಂಭಕ್ಕೆ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ಹಾಗೆ ಇದೇ ಆಗಸ್ಟ್ ನಾಲ್ಕನೇ ತಾರೀಕು ವೀರನ ಹೊಸಳ್ಳಿಯಲ್ಲಿ ಗಜಪಯಣ ಆರಂಭಗೊಳ್ಳಲಿದ್ದು, ಇದಕ್ಕಾಗಿ ನಮ್ಮ ಅರಣ್ಯ ಇಲಾಖೆ ಫಸ್ಟ್ ಬ್ಯಾಚಲ್ಲಿ ಯಾವೆಲ್ಲ ಆನೆಗಳು ಭಾಗಿಯಾಗ್ತವೆ ಅಂತಕ್ಕಂಥ ಪಟ್ಟಿಯನ್ನ ರಿಲೀಸ್ ಮಾಡ್ತದೆ. ಸ್ನೇಹಿತರೆ, ಇದಾದ ನಂತರ ಪ್ರತಿಯೊಬ್ಬ ಆನೆ ಪ್ರಿಯರಿಗೆ ಕಾಡ್ತಾ ಇರ್ತಕ್ಕಂಥ ಒಂದು ಪ್ರಶ್ನೆ ಏನು ಅಂತಂದ್ರೆ, ಸೆಕೆಂಡ್ ಬ್ಯಾಚಲ್ಲಿ ಯಾವೆಲ್ಲ ಆನೆಗಳು ಬರ್ತವೆ ಅಂತ. ಹಾಗಾದ್ರೆ ಇವತ್ತಿನ ವಿಡಿಯೋದಲ್ಲಿ ಸೆಕೆಂಡ್ ಬ್ಯಾಚಲ್ಲಿ ಯಾವೆಲ್ಲ ಆನೆಗಳು ಬರಬಹುದು ಅಂತಕ್ಕಂಥ ಒಂದು ವಿಷಯದ ಬಗ್ಗೆ ಒಂದು ಸ್ಮಾಲ್ ಡಿಸ್ಕಷನ್ ಅಷ್ಟೇನೆ. ಹಾಗೆ ಈ ಒಂದು ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಒಂದು ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ, ಆಗಸ್ಟ್ ನಾಲ್ಕನೇ ತಾರೀಕು ವೀರನ ಹೊಸಳ್ಳಿಯಲ್ಲಿ ಗಜಪಯಣ ಆರಂಭಗೊಳ್ತಾ ಇದ್ದು, ಇದಕ್ಕಾಗಿ ನಮ್ಮ ಕರ್ನಾಟಕ ಸರ್ಕಾರ ಒಂಬತ್ತು ಆನೆಗಳ ಪಟ್ಟಿಯನ್ನ ರಿಲೀಸ್ ಮಾಡ್ತು. ಕ್ಯಾಪ್ಟನ್ ಅಭಿಮನ್ಯುವಿನ ನೇತೃತ್ವದಲ್ಲಿ ಭೀಮಾ, ಮಹೇಂದ್ರ, ಧನಂಜಯ, ಪ್ರಶಾಂತ, ಮಿಸ್ಟರ್ ಕಂಜನ್, ಏಕಲವ್ಯ, ಲಕ್ಷ್ಮಿ ಹಾಗೆ ಕಾವೇರಿ ಆನೆಗಳ ಹೆಸರನ್ನ ರಿಲೀಸ್ ಮಾಡ್ತಾರೆ. ಇದಾದ್ಮೇಲೆ ಇನ್ನು ಸ್ವಲ್ಪ ದಿನಕ್ಕೆ ಸೆಕೆಂಡ್ ಬ್ಯಾಚನ್ನು ನಾವು ರಿಲೀಸ್ ಮಾಡ್ತೀವಿ ಅಂತ ಅವರು ಹೇಳಿದ್ರು. ಹಾಗಾದ್ರೆ ಈಗ ಸೆಕೆಂಡ್ ಬ್ಯಾಚಲ್ಲಿ ಯಾವೆಲ್ಲ ಆನೆಗಳು ಇರಬಹುದು ಅಂತಕ್ಕಂಥದ್ದನ್ನ ನೋಡೋದಾದ್ರೆ, ಸೊ ಮೊದಲಿಗೆ ಅಭಿಮನ್ಯು ಪ್ರಶಾಂತನ ನಂತರ ದಸರಾದಲ್ಲಿ ಅತಿ ಹೆಚ್ಚಿನ ಅನುಭವ ಇರೋದು ಯಾರಿಗೆ ಅಂತಂದ್ರೆ ಗೋಪಿ. ಸೊ ಇವನು ಕಳೆದ ದಸರಾದಲ್ಲೇ ನವಪತ್ ಆನೆಯಾಗಿ ತನ್ನ ಜವಾಬ್ದಾರಿಯನ್ನ ಯಶಸ್ವಿಯಾಗಿ ನಿರ್ವಹಿಸಿದ್ದಾನೆ. ತುಂಬಾ ಆಕರ್ಷಕವಾಗಿರ್ತಕ್ಕಂಥ ಆನೆ. ಸೊ ಮತ್ತೆ ದಸರಾಗೆ ಬಂದ್ರೆ ಇವನಿಗೆ ತೂಕ ಹಾಕ್ಲಿಲ್ಲ, ಅದಕ್ಕೆ ಇವನನ್ನ ಏನಪ್ಪಾ ಅಂತಂದ್ರೆ ಸೆಕೆಂಡ್ ಬ್ಯಾಚಲ್ಲಿ ಕರ್ಕೊಂಡು ಬರ್ಬಹುದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಸ್ನೇಹಿತರೆ, ಇದಾದ ನಂತರ ದುಬಾರೆ ಆನೆ ಶಿಬಿರದಿಂದ ಸೊ ಮತ್ತೊಬ್ಬನ ಆಗಮನಕ್ಕೆ ವೇದಿಕೆ ಅನ್ನೋದು ಸಿದ್ಧವಾಗಿದೆ. ಅವನ ಹೆಸರು ಏನಪ್ಪಾ ಅಂತಂದ್ರೆ ಸುಗ್ರೀವ. ಇವನನ್ನ ಪ್ರತಿಯೊಬ್ಬರು ಕೂಡ ಏನಪ್ಪಾ ಅಂತಂದ್ರೆ ಫ್ಯೂಚರ್ ಕುಮ್ಕಿ ಸ್ಪೆಷಲಿಸ್ಟ್ ಅಂತಾನೆ ಕರೀತಾ ಇದ್ದಾರೆ. ಸೊ ನಾನು ಹೇಳ್ತಿರೋದು ಏನಪ್ಪಾ ಅಂತಂದ್ರೆ, ಇವನು ಆಲ್ರೆಡಿ ಕುಮ್ಕಿ ಸ್ಪೆಷಲಿಸ್ಟೇನೆ, ಏನೇ ಫ್ಯೂಚರ್ ಅಂತ ಅಲ್ಲ, ಆಲ್ರೆಡಿ ಇವನು ಕುಮ್ಕಿ ಸ್ಪೆಷಲಿಸ್ಟೇನೆ. ಹಾಗೆ ದಸರಾದಲ್ಲಿ ಮೂರು ವರ್ಷಗಳಿಂದ ಭಾಗವಹಿಸ್ತಾ ಇರೋದ್ರಿಂದ ಸೊ ಇವನನ್ನು ಕೂಡ ಸೆಕೆಂಡ್ ಬ್ಯಾಚಲ್ಲೇ ಕರ್ಕೊಂಡು ಬರ್ಬೋದು ಅಂತಕ್ಕಂಥದ್ದು. ಇನ್ನು ಪ್ರತಿಯೊಂದು ಬ್ಯಾ ಟೈಮ್ ಏನಪ್ಪಾ ಅಂತಂದ್ರೆ ಆ ಸೆಕೆಂಡ್ ಬ್ಯಾಚಲ್ಲಿ ಇವನನ್ನ ಕರ್ಕೊಂಡು ಬರ್ತಾ ಇದ್ರು. ಸ್ನೇಹಿತರೆ, ಇದಾದ ಮೇಲೆ ಅದೇ ದುಬಾರೆ ಆನೆ ಶಿಬಿರದಿಂದ ಸೊ ಅಯ್ಯಪ್ಪ, ಇವನ ವಯಸ್ಸು ಕೇವಲ ಹದಿನಾಲ್ಕು ವರ್ಷ. ಸೊ ಇವನು ಕೂಡ ಈ ಬಾರಿ ದಸರಾದಲ್ಲಿ ಭಾಗಿಯಾಗತಕ್ಕಂಥ ಚಾನ್ಸಸ್ಸು ತುಂಬ ಇದೆ. ಮೇ ಬಿ ಇವನು ಕೂಡ ಈ ಬಾರಿ ಸೆಕೆಂಡ್ ಬ್ಯಾಚಲ್ಲಿ ಬರಬಹುದು ಅಂತ. ಅದಾದಮೇಲೆ ಸೊ ಮತ್ತೊಬ್ಬ ದುಬಾರೆ ಆನೆ ಶಿಬಿರದಿಂದ ಇರ್ತಕ್ಕಂಥವನು ಶ್ರೀರಾಮ, ಇವನು ಕೂಡ ಈ ಬಾರಿ ಸೆಕೆಂಡ್ ಬ್ಯಾಚಲ್ಲಿ ಕರ್ಕೊಂಡು ಬರಬಹುದು ಅಂತ. ಮೇ ಬಿ ಇಲ್ಲಿ ಒಂದು ಹತ್ತು ಆನೆಗಳ ಹೆಸರನ್ನ ಹೇಳ್ತೇನೆ, ಅದರಲ್ಲಿ ಯಾವುದಾದ್ರೂ ನಾಲ್ಕರಿಂದ ಐದು ಆನೆಗಳನ್ನು ಮಾತ್ರ ಅಲ್ಲಿಗೆ ಕರ್ಕೊಂಡು ಬರ್ತಕ್ಕಂಥ ಒಂದು ಸಂಭವ ಅನ್ನೋದು ಇರುತ್ತೆ. ಇದಾದ್ಮೇಲೆ ಸೊ ಮತ್ತಿಗೋಡು ಆನೆ ಶಿಬಿರದಿಂದ ಐವತ್ತೆರಡು ವರ್ಷದ ಶ್ರೀಕಂಠ ಬರ್ತಕ್ಕಂಥ ಒಂದು ಸಾಧ್ಯತೆ ತುಂಬ ಹೆಚ್ಚಾಗಿದೆ. ಆಲ್ಮೋಸ್ಟ್ ಕೆಲವೊಂದು ರೂಮರ್ಸ್ ಏನಪ್ಪಾ ಅಂತಂದ್ರೆ ಇವನನ್ನ ಫಸ್ಟ್ ಬ್ಯಾಚಲ್ಲೇ ಕರ್ಕೊಂಡು ಬರ್ತಕ್ಕಂಥ ಚಾನ್ಸಸ್ ಇದೆ ಅಂತ. ಮೇ ಬಿ ಇವನನ್ನ ಏನಾದರೂ ಸೆಕೆಂಡ್ ಬ್ಯಾಚಲ್ಲಿ ಕರ್ಕೊಂಡು ಬರ್ಬೋದು ಅಂತಕ್ಕಂಥದ್ದು ಒಂದು ಸುದ್ದಿ ಸ್ನೇಹಿತರೆ. ಇದಾದ್ಮೇಲೆ ಆರಂಗಿ ಆನೆ ಶಿಬಿರದಿಂದ ಲಕ್ಷ್ಮಣ ಮತ್ತೆ ಈಶ್ವರ ಈ ಎರಡರಲ್ಲಿ ಯಾವುದಾದ್ರೂ ಒಂದು ಆನೆಗಳನ್ನ ಕರ್ಕೊಂಡು ಬರ್ಬೋದು ಅಂತಕ್ಕಂಥದ್ದು ಒಂದು ಸುದ್ದಿ ಅನ್ನೋದು ಹರಿದಾಡ್ತಾ ಇದೆ. ಬಟ್ ಯಾವ ಆನೆಗಳು ಬರುತ್ತೆ ಅಂತಕ್ಕಂಥದ್ದು ನನಗೆ ತಿಳಿದಿಲ್ಲ. ಬಟ್ ಏನಪ್ಪ ಅಂತಂದ್ರೆ ಇದೊಂದು ಅಂದಾಜು ಅಷ್ಟೇ, ನನ್ನ ಅಭಿಪ್ರಾಯ ಮಾತ್ರ. ಇವೇ ಆನೆಗಳು ಇರ್ಬೇಕಂತಲ್ಲ, ಮೇ ಬಿ ಯಾವುದಾದ್ರೂ ಬರ್ಬೋದು ಅಂತ. ಇನ್ನು ರಾಂಪುರ ಆನೆ ಶಿಬಿರದಿಂದ one of my favourite elephant Partha Sarathi. Actually ಇರೋ ಫ್ಯಾಕ್ಟ್ ಹೇಳಬೇಕು ಅಂತಂದರೆ, ಸೊ ನಾನು ಪಾರ್ಥ ಸಾರಥಿಯನ್ನು ನೋಡಬೇಕು ಅಂತ ಮೂರು ವರ್ಷದಿಂದ ವೆಯ್ಟ್ ಮಾಡ್ತಾನೆ ಇದ್ದೀನಿ. ಸೊ ಅವನು ಬರ್ತಾನೆ ಇಲ್ಲ. ಅಟ್ಲೀಸ್ಟ್ ನನ್ನ ಆಸೆಯನ್ನು ಈಡೇರಿಸ್ಕೋ ಆದರೂ ಕೂಡ ಪಾರ್ಥ ಸಾರಥಿ ಈ ಬಾರಿ ದಸರಾದಲ್ಲಿ ಭಾಗವಹಿಸಬಹುದು ಅಂತ ನಾನು ಸೊ ನೋಡ್ತಾ ಇದ್ದೀನಿ ಸ್ನೇಹಿತರೆ. ಅದಾದಮೇಲೆ ಇನ್ನೂ ಕೆಲವು ಹೆಣ್ಣಾನೆಗಳು ಎರಡು ಬರಲೇಬೇಕಾಗ್ತದೆ. ಮೇ ಬಿ ಎರಡು ಹೆಣ್ಣಾನೆಗಳು ಸೊ ರಾಂಪುರ ಆನೆ ಶಿಬಿರದಿಂದ ಮತ್ತು ಸೊ ದುಬಾರೆ ಆನೆ ಶಿಬಿರದಿಂದ ಬರ್ತಕ್ಕಂಥ ಒಂದು ಸಾಧ್ಯತೆ ಅನ್ನೋದು ಹೆಚ್ಚಾಗಿದೆ. ಇಲ್ಲಿ ಆ್ಯಕ್ಚುಲಿ ಯಾಕೆ ಹೆಣ್ಣಾನೆಗಳ ಒಂದು ಹೆಸರಿನ ಬಗ್ಗೆ ನಿಖರವಾಗಿ ಮಾಹಿತಿ ಇಲ್ಲ ಅಂತಂದರೆ, ಸೊ ಅವುಗಳಿಗೆ ಕೆಲವೊಂದು ಪರೀಕ್ಷೆಗಳನ್ನು ಮಾಡಲೇಬೇಕಾಗ್ತದೆ. ಸೊ ಅಲ್ಲಿ ಪಾಸಿಟಿವ್ ಬಂತು ಅಂತಂದರೆ, ಸೊ ನೆಗೆಟಿವ್ ಬಂದು ಆಯಿತು ಅಂದರೆ ಓಕೆ. ಸೊ ಇದರಲ್ಲಿ ಯಾವುದಾದ್ರೂ ಹೆಚ್ಚು ಕಡಿಮೆ ಆದರೆ ಮತ್ತು ಬೇರೆ ಆನೆಗಳು ಅಲ್ಲಿ ರಿಪ್ಲೇಸ್ ಆಗೋದು ಕನ್ಫರ್ಮ್. ಸೊ ಅದಕ್ಕೋಸ್ಕರ ಹೆಣ್ಣಾನೆಗಳ ಬಗ್ಗೆ ಮಾಹಿತಿಯನ್ನು ನಾನು ಕೊಡ್ತಿಲ್ಲ ಸ್ನೇಹಿತರೆ. ಕಳಾಖಂಡಿತವಾಗಿ ಹೇಳಬೇಕು ಅಂತಂದರೆ ಗಂಡಾನೆಗಳ ಬಗ್ಗೆ ನಾನು ಏನು ಮಾತಾಡಿದ್ನೋ ಇದರಲ್ಲಿ ಯಾವುದಾದರೂ ಮೂರು ಆನೆಗಳು ಸೊ ದಸರಾದಲ್ಲಿ ಈ ಬಾರಿ ಸೆಕೆಂಡ್ ಬ್ಯಾಚಲ್ಲಿ ಬರಬಹುದು ಅಂತಕ್ಕಂಥದ್ದು ಒಂದು ಸ್ಮಾಲ್ ಇನ್ಫಾರ್ಮೇಷನ್. ಹಾಗೆ ಈ ಒಂದು ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ.